ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇವತ್ತು ಚಿತ್ರರಂಗಕ್ಕೆ ಸಂಬಂಧಿಸಿದಂಥ ಒಂದು ವಿಶಿಷ್ಟವಾದ ಬಂಗಲೆಯ ಕಥೆಯನ್ನು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಚಿತ್ರರಂಗದಲ್ಲಿ ಒಂದು ಚಿತ್ರವನ್ನು ಆರಂಭ ಮಾಡೋದಕ್ಕೆ ಅದಕ್ಕೆ ಯಾವ ಹೆಸರು ಇಡಬೇಕು ಅನ್ನೋದಕ್ಕೆ, ಆ ಚಿತ್ರದ ನಾಯಕನ ಹೆಸರಿಗೆ, ಹೀಗೆ ಎಲ್ಲದಕ್ಕೂ ಬೇಕಾದಷ್ಟು ಮೂಢನಂಬಿಕೆಗಳನ್ನು ಅವಲಂಬಿಸುವಂಥ ಒಂದು ಪರಿಪಾಠ ಇದೆ. ಇನ್ನು ಚಿತ್ರದ ಹೆಸರು, ಅದರ ಅಕ್ಷರಗಳು ಎಷ್ಟಿರಬೇಕು, ಅದು ಯಾವತ್ತು ಬಿಡುಗಡೆ ಆಗಬೇಕು, ಯಾವತ್ತು ಮುಹೂರ್ತ ಆಗಬೇಕು, ಇದಕ್ಕೆ ನೂರೆಂಟು ಶಾಸ್ತ್ರಗಳನ್ನು ನೋಡ್ತಾರೆ ಅಂದಮೇಲೆ ಚಲನಚಿತ್ರ ನಾಯಕರು ತಾವು ವಾಸವಿರುವಂಥ ಬಂಗಲೆಗೆ ಹೋಗಬೇಕಾದ್ರೆ ಎಷ್ಟೆಲ್ಲ ವಿಚಾರಗಳನ್ನು ಗಮನಿಸಿರ್ತಾರೆ. ಅಷ್ಟಾಗಿ ಕೂಡ ಆ ಬಂಗಲೆ ಅವರ ಜೀವನದಲ್ಲಿ ಯಾವ ರೀತಿ ಒಂದು ಪರಿಣಾಮವನ್ನು ಉಂಟು ಮಾಡುತ್ತೆ ಅನ್ನೋದಕ್ಕೆ ಒಂದು ವಿಶಿಷ್ಟವಾದ ಬಂಗಲೆಯ ಕಥೆಯನ್ನು ನಿಮಗಾಗಿ ಹೆಕ್ಕಿ ತಂದಿದ್ದೇನೆ. ಮುಂಬೈನ ಬಾಂದ್ರಾದ ಕಾರ್ಟರ್ ರೋಡ್ನಲ್ಲಿ ಬೀಚ್ನಲ್ಲಿ ಇರುವಂಥ ಒಂದು ಬಂಗಲೆ, ಸಮುದ್ರಕ್ಕೆ ಎದುರಾಗಿ ಇರುವಂಥ ಬಂಗಲೆ, ಅಂದರೆ ಸಿ ವ್ಯೂ ಇರುವಂಥ ಒಂದು ಬೃಹತ್ ಬಂಗಲೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ನಿರ್ಮಾಣವಾಗಿದ್ದಂಥ ಈ ಭವ್ಯ ಬಂಗಲೆಯಲ್ಲಿ ಬೇಕಾದಷ್ಟು ಜನ ಪಾರಸಿಗಳು, ಆಂಗ್ಲೋ ಇಂಡಿಯನ್ಗಳು ವಾಸ ಮಾಡಿರುವಂಥ ಮಾಹಿತಿ ಇದೆ. ಅದಾದ ಮೇಲೆ ಸಾವಿರದ ಒಂಬೈನೂರ ನಲವತ್ತರ ದಶಕದಲ್ಲಿ ಹಿಂದಿ ಚಿತ್ರರಂಗದಲ್ಲಿ ಒಬ್ಬ ಸ್ಟಾರ್ ಕಲಾವಿದರಾಗಿ ಬೆಳೆದಂಥ bharatbhushan ಅವರು ಈ ಒಂದು ಬಂಗಲೆಗೆ ಬರ್ತಾರೆ. ತಮ್ಮ ಬೈಜು ಬಾವ್ರ, ಬಸಂತ್ ಬಹಾರ್ ಮೊದಲಾದ ಚಿತ್ರಗಳಿಂದ ದೊಡ್ಡ ಕಲಾವಿದರಾಗಿ ಬೆಳೆದಂಥ bharatbhushan ಅವರು ಕಪ್ಪು ಬಿಳುಪು ಯುಗದಲ್ಲಿ ಒಬ್ಬ ಜನಪ್ರಿಯ ಕಲಾವಿದರಾಗಿದ್ದರು. ನೋಡಿ, ನಮ್ಮಲ್ಲಿ ಎಲ್ಲವೂ ಸರಿಯಾಗಿ ನಡೀತಾ ಇದ್ದರೆ ನಮ್ಮ ಸುತ್ತಮುತ್ತ ಇರುವಂಥ ಎಲ್ಲವನ್ನೂ ನಾವು ಒಳ್ಳೆಯ ರೀತಿಯಲ್ಲಿ ನೋಡ್ತೀವಿ, ಎಲ್ಲದಕ್ಕೂ ಒಳ್ಳೆಯ ಲಕ್ಷಣಗಳೇ ಕಾಣಿಸ್ತವೆ. ಆದರೆ ಸ್ವಲ್ಪ ಏರುಪೇರಾದರೆ ಅದಕ್ಕೆ ಬೇರೆ ಏನೋ ಕಾರಣ ಇದ್ದರೂ ಸಹ ಇದೇ ಕಾರಣ ಇರ್ಬೋದು, ಅದೇ ಕಾರಣ ಇರ್ಬೋದು ಅಂತ ಅಂದ್ಕೋತೀವಿ. bharatbhushan ಅವರ ಚಿತ್ರ ಜೀವನದಲ್ಲೂ ಹಾಗೆ ಆಗತ್ತೆ. ಅವರು ನಲವತ್ತರ ದಶಕದಲ್ಲಿ ಬಂದವರು. ಆಗ ಚಿತ್ರಗಳ ಸಂಖ್ಯೆ ಕಡಿಮೆ ಇತ್ತು. ಪೌರಾಣಿಕ, ಐತಿಹಾಸಿಕ ಇಂಥ ಚಿತ್ರಗಳು ಹೆಚ್ಚಾಗಿ ಬರ್ತಾ ಇದ್ವು. ಅವರು ಆ ಚಿತ್ರಗಳಿಗೆ ಒಬ್ಬ ಸೂಟಬಲ್ ಕಲಾವಿದ ಆಗಿದ್ದರಿಂದಾಗಿ ಅವರಿಗೆ ಬೇಕಾದಷ್ಟು ಅವಕಾಶಗಳಿತ್ತು. ಆದರೆ ಕಾಲಕ್ರಮೇಣ ಹಿಂದಿ ಚಿತ್ರರಂಗದಲ್ಲಿ ದೇವಾನಂದ್ ಅವರು, ದಿಲೀಪ್ ಕುಮಾರ್ ಅವರು, ರಾಜ್ ಕಪೂರ್ ಅವರು ಇವರ ಗಾಳಿ ಬೀಸೋದಕ್ಕೆ ಆರಂಭವಾದಾಗ ಜೊತೆಗೆ ವಯಸ್ಸಿನ ಕಾರಣಕ್ಕೆ ಭರತ್ ಭೂಷಣ್ ಅವರು ಸ್ವಲ್ಪ ನೇಪಥ್ಯಕ್ಕೆ ಸರೀತಾರೆ. ಆದರೆ ಈ ಬಂಗಲೆಯಿಂದಲೇ ಆ ರೀತಿ ಆಗ್ತಾ ಇದೆ ಅಂತ ಅವರು ಅಂದ್ಕೊಂಡ್ರ, ಅಥವಾ ಅವರಿಗೆ ಇದ್ದಂಥ ಆರ್ಥಿಕ ಸಂಕಷ್ಟಗಳಿಂದಾಗಿ ಆ ಬಂಗಲೆಯನ್ನು ಅವರು ಮಾರಬೇಕಾಗಿ ಬಂತು. ಆಗ ಆ ಬಂಗಲೆಗೆ ಯಾವ ಹೆಸರಿತ್ತು ಅಂತ ಗೊತ್ತಿಲ್ಲ. ಆದರೆ ಅವರು ಅದನ್ನು ಮಾರಾಟ ಮಾಡಿದ ಮೇಲೆ ಎಷ್ಟೋ ವರ್ಷಗಳ ನಂತರ ತಮ್ಮ ಆರ್ಥಿಕ ಕಷ್ಟದಿಂದ ಹೊರಬಂದು ಮುಂದೆ ಹಸು ನೀಗುವ ಮುನ್ನ ಒಂದು ರೀತಿಯಲ್ಲಿ ನೆಮ್ಮದಿಯ ಜೀವನವನ್ನು ಕಂಡುಕೊಂಡು ತಮ್ಮ ಜೀವನವನ್ನು ಮುಗಿಸಿ ಹೋಗ್ತಾರೆ. ಈ ಮಧ್ಯೆ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಮತ್ತೆ ಈ ಬಂಗಲೆ ಮುನ್ನೆಲೆಗೆ ಬರುತ್ತೆ. ಆಗ ರಾಜೇಂದ್ರ ಕುಮಾರ್ ಅವರು ಹಿಂದಿ ಚಿತ್ರರಂಗದಲ್ಲಿ ದಿಲೀಪ್ ಕುಮಾರ್ ಅವರಿಗೆ ಒಬ್ಬ ಸಬ್ಸ್ಟಿಟ್ಯೂಟ್ ಆಗಿ ಚಿತ್ರರಂಗಕ್ಕೆ ಬಂದಂಥವರು. ದಿಲೀಪ್ ಕುಮಾರ್ ಅವರ ಸಂಭಾವನೆ ಹಾಗೂ ಡೇಟ್ಗಳು ಸಿಕ್ಕದೇ ಇದ್ದಿದ್ದರಿಂದಾಗಿ ಚಿತ್ರಗಳು ಮಾತ್ರ ನಿರ್ಮಾಣ ಆಗ್ತಾನೇ ಇರಬೇಕಾಗಿತ್ತು. ಅದಕ್ಕಾಗಿ ಅಂಥದ್ದೇ ಒಬ್ಬ ನಾಯಕನನ್ನು ಹುಡುಕಿ ತಂದು ರಾಜೇಂದ್ರ ಕುಮಾರ್ ಅವರನ್ನು ಬೆಳೆಸ್ತಾರೆ. ಅವರು ನಿಧಾನವಾಗಿ ಪ್ರಖ್ಯಾತಿಗೆ ಬರ್ತಾ ಇದ್ದಂಥ ಕಾಲ. ಆ ದಿನಗಳಲ್ಲಿ ಈ ಬಂಗಲೆ ಮಾರಾಟಕ್ಕಿದೆ ಅಂತ ರಾಜೇಂದ್ರ ಕುಮಾರ್ ಅವರಿಗೆ ಗೊತ್ತಾಗುತ್ತೆ. ಅರವತ್ತೈದು ಸಾವಿರ ರೂಪಾಯಿಗಳಿಗೆ ಬಂಗಲೆ ಮಾರಾಟಕ್ಕಿದೆ ಅಂತ ಗೊತ್ತಾದಾಗ ಸಮುದ್ರಕ್ಕೆ ಎದುರಾಗಿದ್ದಂಥ ಬಂಗಲೆ ರಾಜೇಂದ್ರ ಕುಮಾರ್ ಅವರನ್ನು ತುಂಬ ಆಕರ್ಷಿಸುತ್ತೆ. ಆ ಬಂಗಲೆಯನ್ನು ಕೊಂಡ್ಕೋಬೇಕು ಅಂತ ತೀರ್ಮಾನ ಮಾಡ್ತಾರೆ. ತೀರ್ಮಾನ ಮಾಡಿದ ತಕ್ಷಣ ಬ್ರೋಕರ್ನನ್ನು ಸಂಪರ್ಕ ಮಾಡಿ ಹತ್ತು ಸಾವಿರ ರೂಪಾಯಿಗಳ ಅಡ್ವಾನ್ಸನ್ನು ಕೊಟ್ಬಿಡ್ತಾರೆ. ಆದರೆ ಮಿಕ್ಕ ಐವತ್ತೈದು ಸಾವಿರ ತರಬೇಕಲ್ಲ. ಆಗೇನೂ ಹಿಂದಿ ಚಿತ್ರರಂಗದಲ್ಲಿ ಲಕ್ಷ ಲಕ್ಷಗಳಲ್ಲಿ ನಾಯಕರು ಸಂಭಾವನೆಯನ್ನು ಪಡೀತಿರಲಿಲ್ಲ. ರಾಜೇಂದ್ರ ಕುಮಾರ್ ಅವರು ಆಗ ತಾನೇ ಪ್ರವರ್ಧಮಾನಕ್ಕೆ ಬರ್ತಾ ಇದ್ದಂಥ ಕಾಲ. ಕೆಲವು ದಿನಗಳ ಹಿಂದೆ ಬಿ ಆರ್ ಚೋಪ್ರಾ ಅವರು ಎರಡು ಸಿನಿಮಾಗಳಿಗೆ ಅವರನ್ನು ಸೈನ್ ಮಾಡಿ ಅಂತ ಕೇಳಿರ್ತಾರೆ. ಒಂದು ಕಾನೂನು ಚಿತ್ರ, ಇನ್ನೊಂದು ಧೂಲ್ ಕಾ ಫೂಲ್ ಚಿತ್ರ. ಈ ಎರಡೂ ಚಿತ್ರಗಳಲ್ಲಿ ಅಭಿನಯಿಸೋದಕ್ಕೆ ಇನ್ನೂ ರಾಜೇಂದ್ರ ಕುಮಾರ್ ಅವರು ಒಪ್ಪಿಗೆಯನ್ನು ಕೊಟ್ಟಿರಲ್ಲ. ಅದೇ ಸಂದರ್ಭದಲ್ಲಿ ಈ ಬಂಗಲೆಯ ಪ್ರಸ್ತಾಪ ಬಂದಿದ್ದು. ಹತ್ತು ಸಾವಿರ ಮುಂಗಡ ಹಣವನ್ನು ಕೊಟ್ಟ ಮೇಲೆ ನೇರವಾಗಿ ರಾಜೇಂದ್ರ ಕುಮಾರ್ ಅವರು ಬಿ ಆರ್ ಚೋಪ್ರಾ ಅವರ ಕಚೇರಿಗೆ ಹೋಗ್ತಾರೆ. ಅಲ್ಲಿ ಅವರ production controller C V K Shastri ಅವರ ಜೊತೆಯಲ್ಲಿ ಮಾತಾಡಿ, ಆ ಎರಡೂ ಚಿತ್ರಗಳಲ್ಲಿ ನಾನು ಅಭಿನಯಿಸ್ತೀನಿ, ನನ್ನ ಸಂಭಾವನೆಯ ಬಗ್ಗೆ ಮಾತಾಡಿ ಅಂತಾರೆ. ಶಾಸ್ತ್ರಿ ಅವರು ಒಂದೂವರೆ ಲಕ್ಷ ರೂಪಾಯಿ ಕೊಡ್ತೀವಿ ಎರಡೂ ಸಿನಿಮಾಗೆ ಸೇರಿ ಅಂತ ಹೇಳ್ತಾರೆ. ಆದರೆ ರಾಜೇಂದ್ರ ಕುಮಾರ್ ಅವರು ಎರಡು ಲಕ್ಷ ರೂಪಾಯಿಗಳನ್ನು ಕೇಳ್ತಾರೆ. ಕೊನೆಗೆ ವಿಷಯ ಬಿ ಆರ್ ಚೋಪ್ರಾ ಅವರ ಬಳಿ ನೇರವಾಗಿ ಹೋಗುತ್ತೆ. ಅವರು ನಿಮಗೂ ಬೇಡ ನಮಗೂ ಬೇಡ ಅಂತ ಹೇಳಿ ಒಂದು ಮುಕ್ಕಾಲು ಲಕ್ಷ ರೂಪಾಯಿಗಳಿಗೆ ಆ ಎರಡೂ ಚಿತ್ರಗಳಲ್ಲಿ ಅಭಿನಯಿಸಿ ಅಂತ ರಾಜೇಂದ್ರ ಕುಮಾರ್ ಅವರ ಜೊತೆಯಲ್ಲಿ ಒಪ್ಪಂದವನ್ನು ಮಾಡ್ಕೋತಾರೆ. ರಾಜೇಂದ್ರ ಕುಮಾರ್ ಅವರು ಆಗ ನನಗೆ ಐವತ್ತು ಸಾವಿರ ರೂಪಾಯಿಗಳ ಮುಂಗಡ ಹಣ ಬೇಕು ಅಂತ ಕೇಳ್ತಾರೆ. ಹಾಗೂ ಬಂಗಲೆಯನ್ನು ಕೊಳ್ತಾ ಇರುವಂಥ ವಿಚಾರವನ್ನು ಕೂಡ ಹೇಳ್ತಾರೆ. ಬಿ ಆರ್ ಚೋಪ್ರಾ ಅವರು ವ್ಯಾವಹಾರಿಕ ಬುದ್ಧಿಯವರಾದರೂ ಸಹ ಮನುಷ್ಯತ್ವ ಇದ್ದಂಥ ಒಬ್ಬ ನಿರ್ಮಾಪಕರು. ಹಾಗಾಗಿ ಮರು ಮಾತಾಡದೆ ಐವತ್ತು ಸಾವಿರ ರೂಪಾಯಿಗಳ ಒಂದು ಮುಂಗಡ ಹಣವನ್ನು ರಾಜೇಂದ್ರ ಕುಮಾರ್ ಅವರಿಗೆ ಕೊಡ್ತಾರೆ. ಕೊಟ್ಟ ತಕ್ಷಣ ರಾಜೇಂದ್ರ ಕುಮಾರ್ ಅವರು ಮನೆಯನ್ನು ಖರೀದಿಗೆ ಕೊಳ್ಳುವಂಥ ಒಂದು ಪ್ರಕ್ರಿಯೆಯನ್ನು ಮುಂದುವರಿಸ್ತಾರೆ. ಆದರೆ ಆ ಸಂದರ್ಭದಲ್ಲಿ ಅವರಿಗೆ ಒಂದಿಷ್ಟು ಗಾಳಿ ಮಾತುಗಳು ಕೇಳಿ ಬರುತ್ತೆ. ಆ ಬಂಗಲೆ ಯಾಕೆ ಕೊಳ್ತೀರಿ, ಅದು ದುರಾದೃಷ್ಟದ ಬಂಗಲೆ, ನೋಡಿ bharatbhushan ಅವರು ಅಲ್ಲಿದ್ದರು, ಅವರ ಚಿತ್ರಜೀವನ ಏನಾಯಿತು ಯೋಚನೆ ಮಾಡಿ ಅಂತ ಕೆಲವರು ಕಿವಿ ಊದೋದಕ್ಕೆ ಪ್ರಾರಂಭ ಮಾಡ್ತಾರೆ. ರಾಜೇಂದ್ರ ಕುಮಾರ್ ಅವರಿಗೆ ಬಂಗಲೆಯನ್ನು ಬಿಡೋದಕ್ಕೆ ಇಷ್ಟ ಇರಲ್ಲ. ಆದರೆ ಈ ಮಾತನ್ನು ಗಮನಿಸಬೇಕಲ್ಲ. ಕೊನೆಗೆ ತಮ್ಮ ಆಪ್ತೇಷ್ಟರಲ್ಲಿ ಹೇಳ್ಕೊತಾರೆ, ಹೀಗಾಗಿದೆ ಏನು ಮಾಡಬೇಕು ಅಂತ. ರಾಜೇಂದ್ರ ಕುಮಾರ್ ಅವರ ಒಬ್ಬ ಮಿತ್ರರು ಮನೋಜ್ ಕುಮಾರ್ ಅವರು, ಅವರು ಹೇಳ್ತಾರೆ, ನೋಡು ನಿನಗೆ ಅಷ್ಟೊಂದು ಆ ಬಂಗಲೆ ಬಗ್ಗೆ ಅನುಮಾನ ಇದ್ದರೆ ಒಂದು ಕೆಲಸ ಮಾಡು, ನೀನು ಕೊಂಡ್ಕೊಂಡ ಮೇಲೆ ಅಲ್ಲಿ ಏನು ಬೇಕೋ ಹೋಮ ಹವನ ಶಾಂತಿಯನ್ನು ಮಾಡಿಸಿ ಪೂಜೆಯನ್ನು ಮಾಡಿಸಿ ನೀನು ಹೋಗಿ ಅಲ್ಲಿ ಬದುಕ್ಬೋದು. ಒಂದು ಬಂಗಲೆ ಅಂದಮೇಲೆ ನೂರಾರು ರೀತಿ ಕಥೆ ಇರುತ್ತೆ, ಎಲ್ರಿಗೂ ಹಾಗೆ ಆಗುತ್ತೆ ಅಂತ ಅಲ್ಲ ಅಂತ. ರಾಜೇಂದ್ರ ಕುಮಾರ್ ಅವರಿಗೂ ಸರಿ ಅನಿಸುತ್ತೆ. ಅವರು ಮತ್ತೆ ಬ್ರೋಕರ್ ಬಳಿ ಹೋಗ್ತಾರೆ. ಆಗ ಬ್ರೋಕರ್ ಕೂಡ ಹೇಳ್ತಾನೆ, ನೋಡಿ ಈಗ ಅಲ್ಲಿ ವಾಸ ಇರುವಂಥವರು ಬಾಡಿಗೆಯನ್ನು ಸರಿಯಾಗಿ ಕೊಟ್ಟಿಲ್ಲ, ಓನರ್ ಬಾಡಿಗೆ ಕೇಳ್ತಾ ಇದ್ದಾರೆ, ಅದಕ್ಕಾಗಿ ಮಾರಾಟ ಆಗಿಬಿಟ್ರೆ ಬಾಡಿಗೆನೆಲ್ಲ ಕೊಡಬೇಕಾಗತ್ತಲ್ಲ ಅಂತ ಹೇಳಿ ಈ ರೀತಿ ರೂಮರ್ ಹಬ್ಬಿಸ್ತಾ ಇದ್ದಾರೆ, ನೀವೇನು ಹೆದರ್ಕೋಬೇಡಿ ಅಂತ ಹೇಳಿ ಆ ಬಂಗಲೆಯನ್ನು ಅವರಿಗೆ ರಿಜಿಸ್ಟರ್ ಮಾಡಿಸಿ ಕೊಡ್ತಾರೆ. ರಾಜೇಂದ್ರ ಕುಮಾರ್ ಅವರಿಗೆ ಆಗ ತಾನೇ ಒಬ್ಬ ಮಗಳು ಹುಟ್ಟಿರ್ತಾಳೆ. ಆ ಮಗಳಿಗೆ ಡಿಂಪಲ್ ಅಂತ ಹೆಸರಿಟ್ಟಿರ್ತಾರೆ. ಈ ಹೊಸ ಬಂಗಲೆಗೆ ಕೂಡ ಅವರು ಅದೇ ಹೆಸರನ್ನು ಇಟ್ಟು ಆ ಒಂದು ಮನೆಗೆ ಹೋಗಿ ವಾಸ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ನೋಡಿ, bharatbhushan ಅವರ ಪಾಲಿಗೆ ದುರದೃಷ್ಟದ ಬಂಗಲೆ ಅಂತ ಜನರಿಂದ ಹೇಳಿಸಿಕೊಂಡಂಥ ಈ ಬಂಗಲೆ ರಾಜೇಂದ್ರ ಕುಮಾರ್ ಅವರಿಗೆ ಎಂಥ ಒಂದು ಉಚ್ಛ್ರಾಯ ಸ್ಥಿತಿಯನ್ನು ತಂದುಕೊಡುತ್ತೆ ಅಂದರೆ, ಮುಂದೆ ರಾಜೇಂದ್ರ ಕುಮಾರ್ ಅವರು ಜೂಬಿಲಿ ಕುಮಾರ್ ಅಂತಲೇ ಹೆಸರಾಗ್ತಾರೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ, ಅವರ ಸತತ ಆರು ಚಿತ್ರಗಳು ಸಿಲ್ವರ್ ಜೂಬಿಲಿ ಓಡಿ ದಾಖಲೆಯನ್ನು ನಿರ್ಮಾಣ ಮಾಡಿರುತ್ತೆ, ಇಪ್ಪತ್ತೈದು ವಾರಗಳ ಪ್ರದರ್ಶನವನ್ನು ಕಂಡಿರುತ್ತೆ. ಹಾಗಾಗಿ ಅವರಿಗೆ ಸಿಲ್ವರ್ ಜೂಬಿಲಿ ಕುಮಾರ್ ಅಂತಲೇ ಕರೀತಾ ಇರ್ತಾರೆ. ಹೀಗೆ ಚಲನಚಿತ್ರರಂಗದಲ್ಲಿ ಉಚ್ಛ್ರಾಯ ಸ್ಥಿತಿಗೆ ತಲುಪಿದಂಥ ರಾಜೇಂದ್ರ ಕುಮಾರ್ ಅವರು ಈ ಬಂಗಲೆ ಅಲ್ಲದೆ ಮತ್ತೊಂದು ಮನೆಯನ್ನು ಕೊಳ್ತಾರೆ. ಆ ಮನೆಯನ್ನು ಕೊಂಡುಕೊಂಡ ಮೇಲೆ ನಿಧಾನವಾಗಿ ಅವರ ಕಾಲ ಕೂಡ ಮುಗಿತಾ ಬಂದಿರುತ್ತೆ. rajeshkhanna, Amitabh Bachchan ಇಂಥವರ ಆಗಮನ ಆಗಿರುತ್ತೆ. ಹಾಗಾಗಿ ರಾಜೇಂದ್ರ ಕುಮಾರ್ ಅವರಿಗೂ ಸಹ ಎರಡು ಬಂಗಲೆ ಬೇಡ ಅಂತ ಹೇಳಿ ಈ ಬಂಗಲೆಯನ್ನು ಯಾರಿಗಾದರೂ ಮಾರಾಟ ಮಾಡೋಣ ಅಂತ ಒಂದು ಪ್ರಸ್ತಾಪವನ್ನು ಇಡ್ತಾರೆ. ಮೂರುವರೆ ಲಕ್ಷ ರೂಪಾಯಿಗಳಿಗೆ ಬಂಗಲೆಯನ್ನು ಮಾರಾಟ ಮಾಡ್ತೀವಿ ಅಂತ ಎಪ್ಪತ್ತರ ದಶಕದ ಆರಂಭದಲ್ಲಿ ರಾಜೇಂದ್ರ ಕುಮಾರ್ ಅವರು ತೀರ್ಮಾನವನ್ನು ಮಾಡ್ತಾರೆ. ಈ ವಿಚಾರ ಕಿವಿಗೆ ಬಿದ್ದ ತಕ್ಷಣ ಅವತ್ತಿನ ಒಬ್ಬ ಉದಯೋನ್ಮುಖ ಕಲಾವಿದರು rajeshkhanna ಅವರು, ಅವರಿಗೆ ಹೇಗೆ ರಾಜೇಂದ್ರ ಕುಮಾರ್ ಅವರಿಗೆ ಆ ಬಂಗಲೆಯನ್ನು ನೋಡಿ ಆಸೆ ಬಂದಿತ್ತೋ ಅದೇ ರೀತಿ rajeshkhanna ಅವರಿಗೂ ಕೂಡ ಆಸೆ ಬರುತ್ತೆ. ಸದಾಕಾಲ ಸಮುದ್ರವನ್ನು ನೋಡ್ತಾ ಅಲ್ಲಿ ನೆಮ್ಮದಿಯಿಂದ ಕಾಲ ಕಳಿಬೋದು ಅಂತ ಹೇಳಿ ಮೂರುವರೆ ಲಕ್ಷ ರೂಪಾಯಿಗಳಿಗೆ ಆ ಬಂಗಲೆಯನ್ನು ಕೊಳ್ಳುವ ಒಂದು ನಿರ್ಧಾರವನ್ನು ಮಾಡ್ತಾರೆ. ನೋಡಿ, ಇತಿಹಾಸ ಮರುಕಳಿಸುತ್ತೆ ಅಂತ ನಾನು ಯಾಕೆ ಹೇಳಿದೆ ಅಂದರೆ, ರಾಜೇಂದ್ರ ಕುಮಾರ್ ಅವರು ಈ ಬಂಗಲೆಯನ್ನು ಕೊಳ್ಳುವಾಗ ಹೇಗೆ ಆರ್ಥಿಕವಾಗಿ ಸದೃಢರಾಗಿರಲಿಲ್ವೋ ಅದೇ ರೀತಿ rajeshkhanna ಅವರಿಗೂ ಸಹ ಬಂಗಲೆಗೆ ಮುಂಗಡ ಹಣವನ್ನು ಕೊಡೋದಕ್ಕೆ ಹಣ ಇತ್ತು ಅಷ್ಟೇ, ಆದರೆ ಪೂರ್ತಿ ಮೂರುವರೆ ಲಕ್ಷವನ್ನು ಕೊಡೋದಕ್ಕೆ ಅವರ ಹತ್ರ ಹಣ ಇರಲಿಲ್ಲ. ಆಗ ಅವರಿಗೆ ಮದ್ರಾಸಿನ ಒಬ್ಬ ನಿರ್ಮಾಪಕರು ಸ್ಯಾಂಡೋ ಎಮ್ ಎಮ್ ಎ ಚಿನ್ನಪ್ಪ ದೇವರ್ ಅವರು rajeshkhanna ಅವರ ಜನಪ್ರಿಯತೆಯನ್ನು ಬಳಸ್ಕೊಂಡು ಒಂದು ಯಶಸ್ವಿ ಚಿತ್ರವನ್ನು ಕೊಡೋಣ ಅಂತ ಹೇಳಿ ತಾವೇ ಹಿಂದೆ ತೆರೆಗೆ ತಂದಿದ್ದಂಥ ತಮಿಳು ಚಿತ್ರ ದೈವಚೆಯಲ್ ಅದನ್ನು ಹಿಂದಿಯಲ್ಲಿ ಹಾಥಿ ಮೇರೆ ಸಾಥಿ ಎನ್ನುವ ಹೆಸರಿನಲ್ಲಿ ತೆರೆಗೆ ತರುವ ನಿರ್ಧಾರ ಮಾಡ್ತಾರೆ. ಆ ಸಿನಿಮಾಗಾಗಿ rajeshkhanna ಅವರಿಗೆ ದೊಡ್ಡ ಮೊತ್ತದ ಒಂದು ಸಂಭಾವನೆಯನ್ನು ಮುಂದೆ ಇಡ್ತಾರೆ. rajeshkhanna ಅವರು ಸ್ಕ್ರಿಪ್ಟನ್ನು ನೋಡ್ತಾರೆ, ಅವರಿಗೆ ಸಮಾಧಾನ ಆಗಲ್ಲ. ಆದರೆ ಚಿನ್ನಪ್ಪ ದೇವರವರು ಆಫರ್ ಮಾಡ್ತಾ ಇರುವಂಥ ಸಂಭಾವನೆ ದೊಡ್ಡದಾಗಿರುತ್ತೆ, ಜೊತೆಗೆ ಅವರಿಗೆ ಆ ಹಣದಿಂದ ಆ ಬಂಗಲೆಯನ್ನು ಕೊಳ್ಳಬೇಕು ಅನ್ನುವ ಒಂದು ಜರೂರತ್ತು ಕೂಡ ಇದ್ದಿದ್ದರಿಂದಾಗಿ ನೇರವಾಗಿ ಸಲೀಂ ಜಾವೇದ್ ಅವರ ಹತ್ರ ಹೋಗ್ತಾರೆ. ಈ ಕಥೆಯನ್ನು ಸ್ವಲ್ಪ ಬದಲಾಯಿಸ್ಕೊಡಿ ಅಂತ ಹೇಳ್ತಾರೆ. ಮುಂದೆ ನಡೆದದ್ದು ಇತಿಹಾಸ. ಹಾಥಿ ಮೇರೆ ಸಾಥಿ ಎಂಥ ಒಂದು ಯಶಸ್ಸನ್ನು ಕಂಡಿತು ಅನ್ನೋದು ನಮ್ಮ ಕಣ್ಣೆದುರಿಗೆ ಇದೆ. ಈ ಚಿತ್ರದ ಸಂಭಾವನೆಯನ್ನು ಪಡೆದು ಬಂದಂಥ rajeshkhanna ಅವರು ಆ ಬಂಗಲೆಯನ್ನು ರಾಜೇಂದ್ರ ಕುಮಾರ್ ಅವರಿಂದ ಮೂರುವರೆ ಲಕ್ಷ ರೂಪಾಯಿಗಳಿಗೆ ಕೊಂಡ್ಕೋತಾರೆ. ಆದರೆ ರಾಜೇಂದ್ರ ಕುಮಾರ್ ಅವರು ಒಂದು ಷರತ್ತನ್ನು ಹಾಕ್ತಾರೆ, ಯಾವುದೇ ಕಾರಣಕ್ಕೂ ಈ ಹೆಸರನ್ನು ನೀವು ಇಟ್ಕೋಬಾರ್ದು. ಡಿಂಪಲ್ ಅನ್ನೋದು ನನ್ನ ಮಗಳ ಹೆಸರು, ನಾನು ಇನ್ನೊಂದು ಮನೆಯನ್ನು ಕೊಂಡ್ಕೊಂಡಿದ್ದೀನಿ, ಆ ಮನೆಗೆ ಕೂಡ ಡಿಂಪಲ್ ಅಂತ ಹೆಸರಿಟ್ಟಿದ್ದೀನಿ, ಹಾಗಾಗಿ ಈ ಮನೆಯ ಹೆಸರನ್ನು ನೀವು ಬದಲಾಯಿಸಬೇಕು, ಉಳಿದಂತೆ ನೀವು ಇಲ್ಲಿ ನೆಮ್ಮದಿಯಾಗಿ ಜೀವನವನ್ನು ನಡೆಸಬಹುದು, ನಿಮಗೆ ಒಳ್ಳೆಯದಾಗಲಿ ಅಂತ ಒಬ್ಬ ಹಿರಿಯ ಕಲಾವಿದರಾಗಿ ಆಶೀರ್ವಾದವನ್ನು ಕೂಡ ಮಾಡ್ತಾರೆ. ಆ ಆಶೀರ್ವಾದವನ್ನು ಪಡೆದಂಥ rajeshkhanna ಅವರು ಆ ಬಂಗಲೆಗೆ ಆಶೀರ್ವಾದ್ ಎನ್ನುವ ಹೆಸರನ್ನೇ ಇಡ್ತಾರೆ. rajeshkhanna ಅವರು ಭಾರತೀಯ ಚಿತ್ರರಂಗದ ಒಬ್ಬ ಮೊದಲ ಸೂಪರ್ ಸ್ಟಾರ್ ಆಗಿ ಹೊರಹೊಮ್ಮುವ ದಾರಿಯಲ್ಲಿ ಅದಾಗಲೇ ಅರ್ಧ ದಾರಿಯನ್ನು ಕ್ರಮಿಸಿರ್ತಾರೆ. ಈ ಒಂದು ಬಂಗಲೆಗೆ ಬಂದ ಮೇಲೆ ಹಾಥಿ ಮೇರೆ ಸಾಥಿ ಚಿತ್ರದ ನಂತರ ಕೂಡ ಅವರ ಅನೇಕ ಚಿತ್ರಗಳು ಯಶಸ್ಸನ್ನು ಕಾಣುತ್ತೆ. ಆದರೆ rajeshkhanna ಅವರಲ್ಲಿ ಶಿಸ್ತು ಇರಲಿಲ್ಲ. ರಾತ್ರಿಯ ಹೊತ್ತು ತುಂಬ ಮದ್ಯಪಾನ ಮಾಡ್ತಾಯಿದ್ರು, ಇಡೀ ರಾತ್ರಿ ಎದ್ದಿರ್ತಾಯಿದ್ರು. ಬೆಳಗ್ಗೆ ಅವರು ಬೇಗ ಏಳೋದಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಬೇರೆ ಕಲಾವಿದರೆಲ್ಲ ಸ್ಟುಡಿಯೋಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದರೆ ಇವರು ಎರಡು ಗಂಟೆಯ ನಂತರ ಸ್ಟುಡಿಯೋಗೆ ಹೋಗ್ತಾಯಿದ್ರು. ಈ ರೀತಿಯ ಒಂದಿಷ್ಟು ಅಪಸವ್ಯಗಳು ಅವರ ಒಂದು ಚಿತ್ರ ಜೀವನದಲ್ಲಿ ಇತ್ತು. ಆದರೂ ಸಹ rajeshkhanna ಅವರೇ ಬೇಕು ಅಂತ ಹೇಳಿ ಚಿತ್ರರಂಗದಲ್ಲಿ ಅವರನ್ನು ಹಾಕ್ಕೊಂಡು ಸಿನಿಮಾಗಳನ್ನು ಮಾಡ್ತಾಯಿದ್ರು, ಲಕ್ಷ ಲಕ್ಷ ರೂಪಾಯಿಗಳನ್ನು ದುಡಿತಾ ಇದ್ದರು. ಆ ಕಾಲಘಟ್ಟದಲ್ಲಿ rajeshkhanna ಅವರು ಆಶೀರ್ವಾದ ಬಂಗಲೆಯನ್ನು ಒಂದು ಅರಮನೆಯ ರೀತಿಯಲ್ಲಿಯೇ ಮಾಡ್ಕೊಂಡಿರ್ತಾರೆ. ಅಕ್ಷರಶಃ ಅದೊಂದು ದರ್ಬಾರು. ಅಲ್ಲಿ ತಾವು ಕೂತ್ಕೊಳ್ಳೋದಕ್ಕೆ ಸ್ವಲ್ಪ ಎತ್ತರವಾದ ಸ್ಥಳದಲ್ಲಿ ಒಂದು ಸೀಟನ್ನು ಹಾಕಿ, ಒಂದು ಆಸನವನ್ನು ಹಾಕಿ ಅಲ್ಲಿ ತ ಅವರು ಕೂತ್ಕೋತಾ ಇರ್ತಾರೆ. ಇನ್ನು ಅವರ ವಂದಿಮಾಗದರು, ಹೊಗಳ ಭಟ್ರು, ಭಟ್ಟಂಗಿಗಳು ಅಂಥವರೆಲ್ಲ ಬೇಕಾದಷ್ಟು ಜನ ಅಲ್ಲಿ ಹಾಜರಿರ್ತಾರೆ. ಅವರ ಮಧ್ಯದಲ್ಲಿ ಇವರ ಒಂದು ದರ್ಬಾರ್ ನಡೀತಾ ಇರುತ್ತೆ. ಎಷ್ಟೋ ಜನ ನಿರ್ಮಾಪಕರು ಆ ಆಶೀರ್ವಾದ ಬಂಗಲೆಯ ಹೊರಗೆ ಕಾಯ್ತಾ ಇರ್ತಾರೆ. ನಮಗೆ ಒಂದೇ ಒಂದು ಸಾರಿ rajeshkhanna ಅವರ ದರ್ಶನ ಸಿಕ್ಕಿದ್ರೆ ಸಾಕು, ಒಂದು ಕಾಲ್ ಶೀಟ್ ಸಿಕ್ಕಿದ್ರೆ ಸಾಕು ಅಂತ. ಒಳಗೆ ಹೋಗುವವರಿಗೆ ಒಂದು ಮಾತು ಹೇಳಿ ಸರ್ ನಮ್ಮ ಬಗ್ಗೆ ಅಂತ ಹೇಳಿ ಕಳಿಸುವಷ್ಟು rajeshkhanna ಅವರು ಪ್ರಖ್ಯಾತಿಯಲ್ಲಿದ್ದಂಥ ಕಾಲ. ಅಕ್ಷರಶಃ ರಾಜನ ರೀತಿಯಲ್ಲಿಯೇ ಅಲ್ಲಿ ಕೂತು ತಮ್ಮ ದರ್ಬಾರನ್ನು ನಡೆಸ್ತಾ ಇದ್ದಂಥ rajeshkhanna ಅವರು ತಮಗೆ ವಿರುದ್ಧವಾದಂಥ ಅಭಿಪ್ರಾಯವನ್ನು ಯಾರಾದರೂ ಹೇಳಿದ್ರೆ, ತಮಗೆ ಒಗ್ಗದ ಸಂಗತಿಯನ್ನು ಅಲ್ಲಿ ಮಾತಾಡಿದ್ರೆ, ರಾಜರ ಶೈಲಿಯಲ್ಲಿಯೇ ಆಪ್ಕೋ ಹಮಾರಾ ದರ್ಬಾರ್ ಛೋಡ್ಕೆ ಚಲನಾ ಪಡೇಗಾ ಅಂತ ಹೇಳ್ತಾ ಇದ್ರಂತೆ. ಅಂಥ ಆಶೀರ್ವಾದ ಬಂಗಲೆಯಲ್ಲಿ ಅವರಿಗೆ ಡಿಂಪಲ್ ಕಪಾಡಿಯ ಅವರ ಜೊತೆಯಲ್ಲಿ ಮದುವೆ ಆಗುತ್ತೆ, ಸಂಸಾರವನ್ನು ಹೂಡ್ತಾರೆ. ಕೊನೆಗೆ ದಂಪತಿಗಳು ದೂರವಾಗ್ತಾರೆ. ನಿಧಾನವಾಗಿ rajeshkhanna ಅವರ ಚಿತ್ರ ಜೀವನ ಅವನತಿಯತ್ತ ಸಾಗ್ತಾ ಹೋಗುತ್ತೆ. ಅಮಿತಾಬ್ ಬಚ್ಚನ್ ಅವರು ಸೂಪರ್ ಸ್ಟಾರ್ ಹಂತಕ್ಕೆ ಏರ್ತಾ ಇರ್ತಾರೆ, rajeshkhanna ಅವರು ಕೆಳಗೆ ಇಳೀತಾ ಇರ್ತಾರೆ. ಕೊನೆ ಕೊನೆಗೆ rajeshkhanna ಅವರಿಗೆ ಈ ಬಂಗಲೆ ಎಂಥ ಒಂದು ಹಿಂಸೆಯನ್ನು ಕೊಡೋದಕ್ಕೆ ಆರಂಭ ಮಾಡುತ್ತೆ ಅಂದರೆ, ದಿನ ಪೂರ್ತಿ ಅವರು ತಮ್ಮ ಲಿಂಕಿಂಗ್ ರೋಡ್ನ ಕಚೇರಿಯಲ್ಲಿ ಕಾಲ ಕಳೀತಾರೆ. ರಾತ್ರಿ ಮಲಗೋದಕ್ಕೆ ಮಾತ್ರ ಆಶೀರ್ವಾದ ಬಂಗಲೆಗೆ ಬಂದು ಮೂಲೆಯಲ್ಲಿರುವಂಥ ಒಂದು ಕೋಣೆಯಲ್ಲಿ ಮಲಗೋದಕ್ಕೆ ಆರಂಭ ಮಾಡ್ತಾರೆ. rajeshkhanna ಅವರು ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಾಗ ಆ ಬಂಗಲೆ ಒಂದು ರೀತಿಯಲ್ಲಿ ಪುಣ್ಯಕ್ಷೇತ್ರದ ಥರದಲ್ಲಿತ್ತು. ಅಂದರೆ ಪ್ರತಿದಿನ ಬೆಳಗ್ಗೆ rajeshkhanna ಅವರ ಮುಖ ಒಂದು ಬಾರಿ ಕಂಡ್ರೆ ಸಾಕು, ಒಂದು ಸಾರಿ ಅವರು ನಮ್ಮ ಕಡೆ ಕೈ ಬೀಸಿದ್ರೆ ಸಾಕು ಅಂತ ಅವರ ಅಭಿಮಾನಿಗಳು, ಅವರಲ್ಲಿ ಹುಡುಗಿಯರು ಇರ್ತಾಯಿದ್ರು, ಹುಡುಗರು ಇರ್ತಾಯಿದ್ರು, ಬೇಕಾದಷ್ಟು ಜನ ಬಂದು ಜಾತ್ರೆಯ ಹಾಗೆ ಆ ಬಂಗಲೆಯ ಹೊರಗೆ ನೆರೆದಿರ್ತಾಯಿದ್ರು. ಆದರೆ ಯಾವಾಗ ಒಬ್ಬ ನಟನ ಜನಪ್ರಿಯತೆ ಕಡಿಮೆ ಆಗ್ತಾ ಹೋಗುತ್ತೋ ಆಗ ನಿಧಾನವಾಗಿ ಆ ಹೊಗಳು ಭಟ್ರು, ವಂದಿಮಾಗದರು ಜೊತೆಗೆ ಈ ಅಭಿಮಾನಿಗಳೂ ಸಹ ಅಲ್ಲಿಂದ ಕಾಲ್ಕಿತ್ತು ಬೇರೊಂದು ಜಾಗಕ್ಕೆ ಹೋಗಿರ್ತಾರೆ. rajeshkhanna ಅವರು ಬಾಲ್ಕನಿಯಲ್ಲಿ ನಿಂತು ಒಂದು ಕಾಲದಲ್ಲಿ ಜನ ಗಿಜಿಗುಡ್ತಾ ಇದ್ದಂಥ ಆ ಬಂಗಲೆಯ ಸುತ್ತಮುತ್ತ ನಿರ್ಜನವಾದ ಪ್ರದೇಶವನ್ನು ನೋಡ್ತಾ ನಿಟ್ಟುಸಿರು ಬಿಡುವಂಥ ಒಂದು ಕಾಲ ಕೂಡ ಬರುತ್ತೆ. ಇಷ್ಟಾದರೂ ಸಹ rajeshkhanna ಅವರು ಆ ಬಂಗಲೆಯನ್ನು ಬಿಟ್ಟು ತೆರಳಲಿಲ್ಲ. ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಕೊನೆಯುಸಿರೆಳೆಯುವವರೆಗೂ ಆ ಬಂಗಲೆಯಲ್ಲಿಯೇ ಬದುಕಿದ್ರು. ಕೊನೆಗಾಲದಲ್ಲಿ ಅವರ ಪತ್ನಿ, ಪುತ್ರಿ ಎಲ್ಲರೂ ಅವರ ಜೊತೆಯಲ್ಲಿಯೇ ಇದ್ದರು. ಅಭಿಮಾನಿಗಳು ಕೂಡ ತಮ್ಮ ನೆಚ್ಚಿನ ನಟನ ಆ ಮರಣದ ಸಂದರ್ಭದಲ್ಲಿ ಆ ಬಂಗಲೆಯ ಬಳಿ ಬಂದು ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸಿದರು. ಈ ಘಟನೆ ಸಂಭವಿಸಿದ ಮೇಲೆ ಆ ಬಂಗಲೆಯನ್ನು ಶಶಿಕಿರಣ್ ಶೆಟ್ಟಿ ಎನ್ನುವ ಒಬ್ಬ ಉದ್ಯಮಿ ತೊಂಬತ್ತು ಕೋಟಿ ರೂಪಾಯಿಗಳಿಗೆ ಕೊಂಡ್ಕೋತಾರೆ. ಆಶೀರ್ವಾದ್ ಬಂಗಲೆಯನ್ನು ನೆಲಸಮ ಮಾಡಿ ಅಲ್ಲಿ ಇವತ್ತು ಒಂದು ಗಗನಚುಂಬಿ ಕಟ್ಟಡ ಎದ್ದು ನಿಂತಿದೆ. ಈ ಎಲ್ಲ ಸಂಗತಿಗಳನ್ನು ಮುಂಬೈನ ಪತ್ರಕರ್ತರಾದಂಥ ಅಲಿ ಪೀಟರ್ ಜಾನ್ ಅವರು ಹಾಗೂ rajendrakumar ಮತ್ತು rajeshkhanna ಅವರನ್ನು ಕುರಿತಂತೆ ವಿಶೇಷವಾದ ಪುಸ್ತಕಗಳನ್ನು ಬರೆದಿರುವಂಥ ಸೀಮಾ ಸೋನಿಕ್ ಅವರು, ಅಲೀಮ್ ಚಂದ್ ಅವರು ಹಾಗೂ ಗೌತಮ್ ಚಿಂತಾಮಣಿಯವರು ತಮ್ಮ ಕೃತಿಗಳಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಹಾಗೂ ಈ ಸುದ್ದಿ ಎಲ್ಲ ಮಾಧ್ಯಮಗಳಲ್ಲೂ ರೋಚಕವಾಗಿ ಇವತ್ತು ಮತ್ತೆ ಮತ್ತೆ ಮುನ್ನೆಲೆಗೆ ಬಂದು ಮೆಲುಕು ಹಾಕುವ ಒಂದು ಸಂಗತಿಯಾಗಿದೆ. ಹೀಗೆ ಒಂದು ಬಂಗಲೆ ಹಿಂದಿ ಚಿತ್ರರಂಗದ ಮೂರು ತಲೆಮಾರಿನ ಮೂವರು ಸ್ಟಾರ್ ಕಲಾವಿದರ ಜೀವನದಲ್ಲಿ ಯಾವ ರೀತಿಯ ಪಾತ್ರವನ್ನು ವಹಿಸ್ತು ಅನ್ನೋದೇ ಒಂದು ಅಧ್ಯಯನ ಯೋಗ್ಯವಾದಂಥ ವಿಚಾರ. ಯಾಕೆಂದರೆ ಯಾವುದೇ ಬಂಗಲೆ ಆಗಲಿ, ವಾಸ್ತು ಆಗಲಿ ಅಥವಾ ಬೇರೆ ಯಾವುದೋ ಲಕ್ಷಣಗಳಾಗಲಿ ನಮ್ಮ ಜೀವನದಲ್ಲಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ಹೆಚ್ಚಿನ ವಿಚಾರವಂತರು ಒಪ್ಪೋದಿಲ್ಲ. ಆದರೂ ಸಹ ಏನೋ ತೊಂದರೆ ಆದಾಗ ಅದಕ್ಕೊಂದು ಕಾರಣ ಇರಬೇಕು ಅಂತ ಹುಡುಕ್ತಾ ಹೋಗ್ತಾರೆ. ಹಾಗೆ ಹುಡುಕಿದಾಗ ಯಾವುದೋ ಒಂದು ಕಾರಣ ಕಣ್ಣೆದುರಿಗೆ ಕಂಡೇ ಕಾಣುತ್ತೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, bharatbhushan ಅವರು ಸಹ ಉಚ್ಛ್ರಾಯ ಕಾಲವನ್ನು ನೋಡಿದ್ರು. ಅದಾದ ಮೇಲೆ ಬೇರೆ ಕಲಾವಿದರು ಬಂದಿದ್ದರಿಂದ ಅವರ ಅವನತಿ ಪ್ರಾರಂಭ ಆಯಿತು ಅಥವಾ ಅವರ ಬೇಡಿಕೆ ಕಡಿಮೆ ಆಯಿತು. ಅದೇ ರೀತಿಯಾಗಿ rajendrakumar ಅವರು ಅಷ್ಟೇ ಉಚ್ಛ್ರಾಯ ಸ್ಥಿತಿಯನ್ನು ನೋಡಿದ್ರು. ಮುಂದೆ ಬೇರೆ ಬೇರೆ ಕಲಾವಿದರು ಬಂದಾಗ ಇವರು ನೇಪಥ್ಯಕ್ಕೆ ಸರಿಬೇಕಾಯಿತು. rajeshkhanna ಅವರು ಮೊದಲ ಸೂಪರ್ ಸ್ಟಾರ್ ಆಗಿ ಹೊರಹೊಮ್ಮಿದರು. ಆದರೆ ತಮ್ಮ ಅಶಿಸ್ತಿನ ನಡವಳಿಕೆ ಹಾಗೂ ಜೀವನದಿಂದಾಗಿ ನಿಧಾನವಾಗಿ ಅವನತಿಯತ್ತ ಸಾಗಿ ಕೊನೆಗೆ ಕೊನೆಯುಸಿರೆಳೆದರು. ಹೀಗೆ ಆಶೀರ್ವಾದ್ ಬಂಗಲೆ ಈ ಕಲಾವಿದರ ಜೀವನದಲ್ಲಿ ಯಾವ ಪಾತ್ರವನ್ನು ವಹಿಸ್ತು ಅನ್ನೋದನ್ನು ಈ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.